ನರೇಂದ್ರ ಮೋದಿ ನೇತೃತ್ವದ ಸರ್ಕಾರ ಕಳೆದ ಒಂಬತ್ತು ವರ್ಷಗಳಲ್ಲಿ ದೇಶದ ಕಟ್ಟಕಡೆಯ ವ್ಯಕ್ತಿಯನ್ನ ಕೇಂದ್ರೀಕರಿಸಿ ಮೂಲಭೂತ ಸೌಕರ್ಯಗಳೊಂದಿಗೆ ಆರ್ಥಿಕ, ಸಾಮಾಜಿಕ ಮತ್ತು ಶೈಕ್ಷಣಿಕವಾಗಿ ಮುನ್ನೆಲೆಗೆ ತರುವ ಉದ್ದೇಶದಿಂದ ನೂರಾರು ಜನರಹಿತ ಯೋಜನೆಗಳನ್ನು ಜಾರಿಗೆ ತಂದಿದ್ದು, ಈ ಯೋಜನೆಗಳ ಫಲಾನುಭವಿಗಳನ್ನು ಭೇಟಿ ಮಾಡಿ ಅವರಿಂದ ಆಗಿರುವಂತಹ ಉಪಯುಕ್ತತೆ ಕುರಿತು ಚರ್ಚೆ ಮಾಡೋದಕ್ಕೆ ಅಭಿಪ್ರಾಯ ಸಂಗ್ರಹಿಸಲು ದೇಶದಾದ್ಯಂತ ಪ್ರತಿ ಬೂತ್ ಮಟ್ಟದಲ್ಲಿ ಪಕ್ಷದ ವತಿಯಿಂದ ನಡೀತಾ ಇರುವ ಸೆಲ್ಫಿ ವಿತ್ ಬೆನಿಫಿಷಿಯರಿ ವಿಶೇಷ ಅಭಿಯಾನದಲ್ಲಿ ಸಂಸದ BY Raghavendra ಪಾಲ್ಗೊಂಡು ಯೋಜನೆಯ ಫಲಾನುಭವಿಗಳ ಜೊತೆ ಮಾತನಾಡಿದರು.
ವಿಶ್ವಕರ್ಮ ಯೋಜನೆ ಅಂತ ಜಾರಿಗೆ ಬಂದಿದೆ. ಒಂದೊಂದು ಲಕ್ಷ ರೂಪಾಯಿ ಕೇವಲ ನಾಲ್ಕು ಪರ್ಸೆಂಟ್ ಬಡ್ಡಿ ದರದಲ್ಲಿ ಸಾಲ ಸಿಗುತ್ತೆ. ನಾವು ಅಪ್ಲಿಕೇಶನ್ ಹಾಕಿದ್ರೆ ನಮ್ಮ ಕೈ ವಿಶ್ವಕರ್ಮ ಯೋಜನೆ ಇನ್ನೂ ಹಾಕಕ್ಕೆ ಅವಕಾಶ ಇದೆ. ಹಾಗೆ ಶಿಕಾರಿಪುರ ತಾವು ನೋಡಿ, ನಲವತ್ತು ವರ್ಷದಿಂದ ಯಾವ ರೀತಿ ಶಿಕಾರಿಪುರನ ನಿಮ್ಮ yadiyurappa ನವರು ವಿಶ್ವಕರ್ಮ ಯೋಜನೆ ಅಂತ ಜಾರಿಗೆ ಬಂದಿದೆ. ಒಂದೊಂದು ಲಕ್ಷ ರೂಪಾಯಿ ಕೇವಲ ನಾಲ್ಕು ಪರ್ಸೆಂಟ್ ಬಡ್ಡಿ ದರದಲ್ಲಿ ಸಾಲ ಸಿಗುತ್ತೆ. ನಾವು ಅಪ್ಲಿಕೇಶನ್ ಹಾಕಿದ್ರೆ ನಮ್ಮ ಕೈ ವಿಶ್ವಕರ್ಮ ಯೋಜನೆ ಇನ್ನೂ ಹಾಕಕ್ಕೆ ಅವಕಾಶ ಇದೆ. ಹಾಗೆ ಶಿಕಾರಿಪುರ ತಾವು ನೋಡಿ, ನಲವತ್ತು ವರ್ಷದಿಂದ ಯಾವ ರೀತಿ ಶಿಕಾರಿಪುರನ ನಿಮ್ಮ yadiyurappa ನವರು ನಾವು ಅಪ್ಲಿಕೇಶನ್ ಹಾಕಿದ್ರೆ ನಮ್ಮ ಕೈ ವಿಶ್ವಕರ್ಮ ಯೋಜನೆ ಇನ್ನೂ ಹಾಕಕ್ಕೆ ಅವಕಾಶ ಇದೆ. ಹಾಗೆ ಶಿಕಾರಿಪುರ ತಾವು ನೋಡಿ, ನಲವತ್ತು ವರ್ಷದಿಂದ ಯಾವ ರೀತಿ ಶಿಕಾರಿಪುರನ ನಿಮ್ಮ yadiyurappa ನವರು.